ಎಷ್ಟಂತ ಹೇಳಿದರೆ ನಮ್ಮ ಈಗ 2 ತಿಂಗಳಲ್ಲಿ ಬರೋಬ್ಬರಿ ಒಂದು 7 ಸಾವಾಯಿತು.
ನಾಯಿ ಬೆಕ್ಕಿಗೆ ಒಂದು ಈಗ ಪ್ರೊಟೆಸ್ಟ್ ಉಂಟು, ಆದ್ರೆ ಮನುಷ್ಯನಿಗೆ ಪ್ರೊಟೆಕ್ಟ್ ಇಲ್ಲ. ಗೋಣಿ ಚೀಲದಲ್ಲಿ ಕೊಂಡೋಗಿದ್ದಾರೆ, ಗೋಣಿ ಚೀಲ ಎತ್ತಿಕೊಂಡು ಹೋಗಿದ್ದಾರೆ. ಅದೇನಾ?
ನಮ್ದು ಕೋಮ್ ಗಲಭೆ ಆದ್ರೆ ನಮ್ಮ ರಾಜಕೀಯದವರು ಅವರು ತಕ್ಷಣ ಬಂದು ನಮಗೆ ಪರಿಹಾರ ಕೊಡ್ತಾರೆ. ಅದರ ವಿಷಯ ಇದಕ್ಕೆ ಯಾರು ಬರಲ್ಲ. ಇದಕ್ಕೆ ನಾವು ಬರೋದು ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ. ಡಿಪಾರ್ಟ್ಮೆಂಟ್ ಅವರು ತುಂಬಾ ಸಹಕಾರ ಕೊಟ್ಟರು ನಮಗೆ.
ಅಧಿಕಾರಿ ವರ್ಗ ಆಗಲಿ, ಇನ್ಶೂರ್ ಆಗಲಿ, ಏನಾಗಲಿ ಒಂದು ಇವತ್ತು ಕೊಡ್ಬೋದು, ಒಂದು 5 ಲಕ್ಷ 10 ಲಕ್ಷ ಕೊಡ್ಬೋದು. ಅವರ ಮನೆಯ ಪರಿಸ್ಥಿತಿ ಹೆಂಗಿರ್ಬೋದು? ಯಾರಾದ್ರು ನೋಡೋರು ಇದ್ದಾರಾ? ಇವತ್ತಿದೆ ಕಾಮನ್ ಅಂತ ಹೇಳ್ತಾರೆ. NHA safety ಬಂದು ಹೇಳ್ತಾನೆ ಒಬ್ಬನ ಹತ್ರ, ಅದು ಕಾಮನ್, ಹಾಗಾದ್ರೆ ಜೀವ ಹೋಗೋದು ಕಾಮನಾ? ಇವರು ಬರುವಾಗ ಏನು ನೈಟಿಗೆ ಫುಲ್ಲು ಡಾಮರ್ ಪ್ಯಾಚ್ ಆಗಿರುತ್ತೆ, ಯಾಕಂದ್ರೆ ಇವರ ಜೀವ ಅಲಗಾಡಬಾರ್ದು. ಇಲ್ಲಿ ಪಾಪದ ಕೂಲಿ ಕಾರ್ಮಿಕ ಹೋಗಿ ಸತ್ತು ಬಿದ್ದರೆ ಯಾರು ಕೆಲವರು ಇಲ್ಲಿ.
ಟೋಲ್ ಗೇಟ್ ಆವಡ್ ದುಂಬು ದುಂಬು ವರ್ಷಗೊರ ರೋಡುಗು ತಾರ ಒಂದು ಇತ್ತ ಖಾಲಿ ಪ್ಯಾಚ್ ವರ್ಕ್ ಮಾತ್ರ ಆಪುಂಡು. ಅವು ಎಂಚಿನೈಕೋಸ್ಕರ ದಾನೆ ತಾರ್ ರೋಡ್ ಮಲ್ಪೆರೆಗೆ ಒಂದು ವರ್ಷಗೊರ ಮೇಂಟೆನೆನ್ಸ್ ಮಲ್ಪೆರೆ ಇಜ್ಜೆ, ಖಾಲಿ ಪ್ಯಾಚ್ ವರ್ಕ್ ಮಾತ್ರ ಮಲ್ಪ ನಮಗುಲು. ವೈಕ್ ಟ್ಯಾಕ್ಸ್ ಇಜ್ಜಿ ಬನ್ಲೆ, ಪ್ರತಿ ಒಂಜಿಗ್ಲ ಟ್ಯಾಕ್ಸ್ಗೆ ತೊಂಬೇರು, ಟ್ಯಾಕ್ಸ್ಗೆ ತೊಂದು ದಾದ ಮಲ್ಪೇರು ಜನಕ್ಲೆಗ್. ಇಂಚನೆ ಕೆರ್ಪಿನ ಗುರಿ ಗುಂಪು ಮಲ್ತದ ಕೆರ್ಪಿನ.
ಒಂದು ಕಳೆದ 5-6 ವರ್ಷದಿಂದ ಜಾಗ್ರತೆಗೊಳಿಸ್ತಾ ಇದ್ದೀನಿ. NH highway ಅವರು, ಪ್ರಾಧಿಕಾರದವರು ಏನೂ ಪ್ರಯೋಜನ ಇಲ್ಲ. ಅವರ ಅಧಿಕಾರಿಗಳು ಈಗಿನ ಜಾವೇದ್ದು ಅವನು ವೇಸ್ಟ್ ಮಾಡಿ ನಾವು ಅವರಿಗೆ ಆ ಆಫೀಸಿಗೆ ಗೆರಾವ್ ಮಾಡಿದ್ದು, ಹತ್ತಾರು ಸತಿ ನಾವು ಲೆಟ್ರ್ ಕೊಟ್ಟಿದ್ದು, ಆ ಲೆಟ್ರ್ ಕಾಪಿ ನಾವು DC ಕಮಿಷನ್ಗೆಲ್ಲ ಕೊಡ್ತೀವಿ. ಅವರೆಲ್ಲ ಏನು ಮಾಡ್ತಾರೋ ಗೊತ್ತಿಲ್ಲ, ಯಾವುದು ವ್ಯವಸ್ಥೆ ಮಾಡಲ್ಲ.
ಆದಷ್ಟು ಬೇಗ ಸರಿ ಮಾಡಿದರೆ ಇನ್ನೊಂದೆರಡು ಆಗೋದು ಕಡಿಮೆ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಡೈಲಿ ಇದೆ, ನೀವು ಮೈಕ್ ಹಿಡ್ಕೊಂಡ್ ಬರ್ತೀರಿ, ನಾವು ಹಿಂಗೆ ಹೇಳ್ತಾ ಇರ್ತೀವಿ ಅಷ್ಟೇ.
ಎಷ್ಟಂತ ಹೇಳಿದರೆ ನಮ್ಮ ಈಗ 2 ತಿಂಗಳಲ್ಲಿ ಬರೋಬ್ಬರಿ ಒಂದು 7 ಸಾವಾಯಿತು. ನೀವು ಟ್ರಾಫಿಕ್ ಪೊಲೀಸಲ್ಲಿ ಹೋಗಿ ವಿಚಾರಿಸ ಮಾಡಿ. ನೀವು 2 ತಿಂಗಳಲ್ಲಿ ನಮ್ಮ ಸಹೋದರ ಈಗ ತಾನೇ ಮೊನ್ನೆ ಬೈಕಂಪಾಡಿಯಲ್ಲಿ ಒಂದು ಒಬ್ಬ ತೀರೋದ. ಏನು ಹೇಳ್ತಾರೆ ಇಲ್ಲ ಅಲ್ಲ, ಅವ್ರು ಬರ್ತಾರೆ. ಗಲಾಟೆ ಏನು ಆದರೆ ಉಂಟಲ್ಲ, ಇಲ್ಲಿ ಸ್ವಲ್ಪ ರಪ್ಪ ಬೇರೆ ಬೇಗ ಬರ್ತಾರೆ ಅವರು. ನಮ್ಮದು ಕೋಮ್ ಗಲಭೆ ಆದರೆ ನಮ್ಮ ರಾಜಕೀಯದವರು ಅವರು ತಕ್ಷಣ ಬಂದು ನಮಗೆ ಪರಿಹಾರ ಕೊಡ್ತಾರೆ. ಅದರ ವಿಷಯ ಇದಕ್ಕೆ ಯಾರು ಬರಲ್ಲ. ಇದಕ್ಕೆ ನಾವು ಬರೋದು ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ. ಡಿಪಾರ್ಟ್ಮೆಂಟ್ ಅವರು ತುಂಬ ಸಹಕಾರ ಕೊಟ್ಟರು ನಮಗೆ. ಬೆಳಿಗ್ಗೆಯಿಂದ ಬಂದು ಭರವಸೆ ಕೊಟ್ಟು ಹೋಗಿದ್ದಾರೆ. ಈಗ
ಇವತ್ತು ಈ ಏನು ನಾಳೆ ನಾವು ಇದನ್ನು ಕೇಳೋರು ಯಾರಿಲ್ಲ. ಆ ಪಾಟೋಲಿಗೆ ಬಿದ್ದು ಜಂಪ್ ಆದ್ರು ಅವರು. ರೈಟ್ ಸೈಡ್ಗೆ ಜಂಪ್ ಆದ್ರು. ಆ ಡ್ರೈವರ್ ಆದಷ್ಟು ರೈಟಿಗೆ ಹೋಗಿದ್ದಾನೆ, ಆದ್ರೂ ಇದು ಮಾಡ್ಲಿಕ್ಕೆ ಆಗಿಲ್ಲ. ಡ್ರೈವರ್ ತಪ್ಪಲ್ಲ, ನಮ್ಮ ಈ ರಸ್ತೆ ತಪ್ಪು. ರಸ್ತೆ ಮಾಡಿದಾರಲ್ಲ, ಕಳಪೆ ಕಾಮಗಾರಿ ಅಲ್ಲ. ಹೊಂಡ ತಪ್ಪಿಸಲ, ಹೊಂಡಕ್ಕೆ ಬಿದ್ದಿದ್ದಾರೆ ಅವರು. NH ರೋಡಲ್ಲಿ ಏನು 20-30 ಸ್ಪೀಡಲ್ಲಿ ಹೋಗೋ ರೋಡ್ ಏನಲ್ಲ, 60-80 ಸ್ಪೀಡ್ ಹೋಗೋ ರೋಡು. ಅದನ್ನೇ ಇವರು ಈ ಥರ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡಿ ನೀವು, ಪ್ಯಾಚ್ ಮಾಡಿದ್ದಾರೆ, ಅಲ್ಲಿ ಜಲ್ಲಿಕಲ್ಲು ಎದ್ದಿದ್ದೆ.
ಜಲ್ಲಿಕಲ್ಲಲ್ಲಿ ಎದ್ದಿ ಉಂಟು, ನೈಟಿಗೆ ಮಾಡ್ತಾರೆ. ಯಾವುದು ಆ ಕಳಪೆ ಕಾಮಗಾರಿ ಜೆಲ್ಲಿನ ಏನೋ ತಂದು ನಾವು ಪಾಟೋಲ್ ಬಂದ್ ಮಾಡಿದ್ದೇವೆ. ಬಂದ್ ಮಾಡೋದಿದೆ, ಆದ ಆವತ್ತು ಆದ ದಿವಸ ಮಾತ್ರ ಆಗುತ್ತೆ, ಬಿಟ್ಟರೆ ಮತ್ತೆ ಇದೇ ಥರ ನಮ್ಮನ್ನು ಪಬ್ಲಿಕನ್ನು ಕಳಿಸಿಬಿಡ್ತಾರೆ, ನೀವೇನು ಮಾಡಬೇಡಿ ನಾವು ಮಾಡಿಸ್ಕೊಳ್ತೀವಿ ಅಂತೇಳಿ. ಆ ತಾಯಿಗೆ ಮಕ್ಕಳಿಗೆ ತಾಯಿ ಇಲ್ಲ, ಈಗ ಯಾರಿದ್ದಾರೆ? ಅಧಿಕಾರಿ ವರ್ಗ ಆಗಲಿ, ಇನ್ಶೂರ್ ಆಗಲಿ, ಏನಾಗಲಿ, ಒಂದು ಇವತ್ತು ಕೊಡ್ಬೋದು, ಒಂದು 5 ಲಕ್ಷ 10 ಲಕ್ಷ ಕೊಡ್ಬೋದು. ಅವರ ಮನೆಯ ಪರಿಸ್ಥಿತಿ ಹೆಂಗಿರ್ಬೋದು? ಯಾರಾದ್ರು ನೋಡೋರು ಇದ್ದಾರಾ? ಇವತ್ತಿದೆ ಕಾಮನ್ ಅಂತ ಹೇಳ್ತಾರೆ. NHA safety ಬಂದು ಹೇಳ್ತಾನೆ ಒಬ್ಬನ ಹತ್ರ, ಅದು ಕಾಮನ್. ಹಾಗಾದ್ರೆ ಜೀವ ಹೋಗೋದು ಕಾಮನಾ? ನಾಯಿ ಬೆಕ್ಕಿಗೆ ಒಂದು ಈಗ ಪ್ರೊಟೆಸ್ಟ್ ಉಂಟು, ಆದ್ರೆ ಮನುಷ್ಯನಿಗೆ ಪ್ರೊಟೆಕ್ಟ್ ಇಲ್ಲ. ಗೋಣಿ ಚೀಲದಲ್ಲಿ ಕೊಂಡೋಗಿದ್ದಾರೆ, ಗೋಣಿ ಚೀಲ ಎತ್ತಿಕೊಂಡು ಹೋಗಿದ್ದಾರೆ. ಅದೇನಾ? ಪಬ್ಲಿಕ್ ಹೋದ್ರೆ ಕೇಸ್ ಮಾಡ್ತಾರೆ. ಹಾಗಾದ್ರೆ ಪಬ್ಲಿಕ್ಗೋಸ್ಕರ ಇವರು MLA MPಗಳು ಹಾಕ್ತಾರೆ. MLA MPಗಳಿಗೆ ಹೋಗಿ ನಾವು ಏನು ಮಾಡುದು? ಇವರು ಏನಾದ್ರು ಮಾಡಿಕೊಟ್ಟಿದ್ದಾರಾ? ಇವರು ಬರುವಾಗ ಏನು ನೈಟಿಗೆ ಫುಲ್ಲು ಡಾಮರ್ ಪ್ಯಾಚ್ ಆಗಿರುತ್ತೆ, ಯಾಕಂದ್ರೆ ಇವರ ಜೀವ ಅಲಗಾಡಬಾರ್ದು. ಇಲ್ಲಿ ಪಾಪದ ಕೂಲಿ ಕಾರ್ಮಿಕ ಹೋಗಿ ಸತ್ತು ಬಿದ್ದರೆ ಯಾರು ಕೆಲವರು ಇಲ್ಲ. ಇಲ್ಲಿ ನಾವು ಮಾತಾಡಿದ್ರೆ ದೊಡ್ಡದಾಗುತ್ತೆ, ಫೈನ್ ಆಗುತ್ತೆ, ಕೇಸ್ ಆಗುತ್ತೆ. ಪರವಾಗಿಲ್ಲ, ಕೇಸ್ ಆದ್ರೂ ಪರವಾಗಿಲ್ಲ, ಅದಕ್ಕೆ ನಾವು ಇದು ಮಾಡೋದಿಲ್ಲ. ಒಂದಲ್ಲ ಒಂದು ದಿವಸ ನಾವು ಸಾಯ್ಲಿಕ್ಕುಂಟು. ಈ ಥರ ಆಗಿ ಸಾಯ್ಬಾರ್ದು. ಅದು ಜೀವ ತಂದು ಕೊಟ್ಟಿದ್ದಾನೆ ದೇವರು, ಅದೇ ರೀತಿಯಲ್ಲಿ ಸಾಯ್ಬೇಕು. ಈ ಥರ ನಾಯಿ ಬೆಕ್ಕಿಗಿಂತ ಕಡೆಯಿಂದ ಸಾಯ್ತಿದ್ದೀವಿ. ಯಾರಿದ್ದಾರೆ? ಮೂರು ಮೂರು ತುಂಡಾಗಿದೆ ಜೀವ, ಎಷ್ಟು ನೋವು ತಿಂದಿರ್ಬೋದು. ನಾವು ಮಾತಾಡಿದ್ರೆ ದೊಡ್ಡದಾಗುತ್ತೆ.
ಟೋಲ್ ಗೇಟ್ ಆವಡ್ ದುಂಬು ದುಂಬು ವರ್ಷಗೊರ ರೋಡುಗು ತಾರ ಒಂದು ಇತ್ತ ಖಾಲಿ ಪ್ಯಾಚ್ ವರ್ಕ್ ಮಾತ್ರ ಆಪುಂಡು. ಅವು ಎಂಚ ಎಂಚಿನೈಕೋಸ್ಕರ ದಾನೆ ತಾರ್ ರೋಡ್ ಮಲ್ಪೆರೆಗೆ ಒಂದು ವರ್ಷಗೊರ ಮೇಂಟೆನೆನ್ಸ್ ಮಲ್ಪೆರೆ ಇಜ್ಜೆ, ಖಾಲಿ ಪ್ಯಾಚ್ ವರ್ಕ್ ಮಾತ್ರ ಮಲ್ಪ ನಮಗುಲು. ಅದು ಟ್ಯಾಕ್ಸ್ ಮಾತ್ರ ತೆತ್ತೊಮ್ಮಿನ ಅಂಕಲ್ಡ ಗಾಡಿಗೆ, ಕಾರ್ಗೆ ತೊನ್ನಗ ಕಾರ್ಗೆ, ಪೆಟ್ರೋಲ್ಗೆ ತೊನ್ನ ಪೆಟ್ರೋಲ್ಗೆ ಒಯ್ಕ್ ಟ್ಯಾಕ್ಸ್ ಇಜ್ಜಿ ಬನ್ಲೆ. ಪ್ರತಿ ಒಂಜಿಗ್ಲ ಟ್ಯಾಕ್ಸ್ಗೆ ತೊಂಬೇರು, ಟ್ಯಾಕ್ಸ್ಗೆ ತೊಂದು ದಾದ ಮಲ್ಪೇರು ಜನಕ್ಲೆಗ್. ಇಂಚನೆ ಕೆರ್ಪಿನ ಗುರಿ ಗುಂಪು ಮಲ್ತದ ಕೆರ್ಪಿನ ವರ್ಷಗೊರ ತಾರ್ ಮಲ್ತಿರ್ನಾಂಡ ಅವು ಮೇಂಟೆನೆನ್ಸ್ ಪೂರ ಕರೆಕ್ಟ್ ಉಪ್ಪುಂಡು. ಉಂದು ದಾಲಜಿ ಉಂದು ಖಾಲಿ ವರ್ಷಗೊರ ಪ್ಯಾಚ್ ಪಾಡ್ನು. ಅವು ಏರು ಟೋಲ್ಗೇಟ್ ದಾಯಿ ಪಾಡೋಡ ಗೌರ್ಮೆಂಟ್ ಪಾಡೋಣ ಏರಂದು ಎಂಕ್ ಗೊತ್ತು ಚೈತ.
ಬೆಳಿಗ್ಗೆ ಇವತ್ತು 8:30 ಹೊತ್ತಿಗೆ ಒಂದು ಹೆಣ್ಮಗಳು ಮಂಗಳೂರಿಗೆ ಕೆಲಸಕ್ಕೆ ಹೊತ್ತಿಗೆ ಹೋಗುವಾಗ ಇಲ್ಲಿ ಗುಂಡಿ ತಪ್ಪಿಸಿ ಬರುವಾಗ ಲೆಫ್ಟಿಗೆ ಸ್ಕೂಟ್ರ್ ಬಿದ್ದು ರೈಟಿಗೆ ಕಂಟ್ರೋಲ್ ತಪ್ಪಿ ಅವರು ರೈಟಿಗೆ ಬಿದ್ದರು. ರೈಟಿಗೆ ಬೀಳುವಾಗ ಮೀನಿನ ಲಾರಿ ಅವ್ರ ಮೇಲೆ ಹತ್ತಿ ಪಾಪ ಹಿಂದ್ಗಡೆ ಟಯರಿಂದ ಒಂದು 20 ಫೀಟ್ ಎಳ್ಕೊಂಡು ಹೋಗಿದೆ. ಆ ಒಂದು ಕಣ್ಣಾರ ನೋಡಿದವರಿಗೆ ಅಷ್ಟು ಬೇಜಾರಾಗ್ತದೆ. ಆದರೆ ನಮ್ಮ ನಾಗರಿಕ ಹಿತರಕ್ಷಣಾ ಸಮಿತಿ ಕೂಳೂರು ವತಿಯಿಂದ ನಾನು ಒಂದು 10 ಬಾರಿ ನಾನು ಅವರಿಗೆ ಲೆಟ್ರ್ ಕೊಟ್ಟಿದ್ದೀನಿ. ಒಂದು ಕಳೆದ 5-6 ವರ್ಷದಿಂದ ಜಾಗ್ರತೆಗೊಳಿಸ್ತಾ ಇದ್ದೀನಿ. NH highway ಅವರು, ಪ್ರಾಧಿಕಾರದವರು ಏನೂ ಪ್ರಯೋಜನ ಇಲ್ಲ. ಅವರ ಅಧಿಕಾರಿಗಳು ಈಗಿನ ಜಾವಿದ್ದು ಅವನು ವೇಸ್ಟ್ ಮಾಡಿ ನಾವು ಅವರಿಗೆ ಆ ಆಫೀಸಿಗೆ ಗೆರಾವ್ ಮಾಡಿದ್ದು, ಹತ್ತಾರು ಸತಿ ನಾವು ಲೆಟ್ರ್ ಕೊಟ್ಟಿದ್ದು. ಆ ಲೆಟ್ರ್ ಕಾಪಿ ನಾವು DC ಕಮಿಷನ್ಗೆಲ್ಲ ಕೊಡ್ತೀವಿ. ಅವರೆಲ್ಲ ಏನು ಮಾಡ್ತಾರೋ ಗೊತ್ತಿಲ್ಲ, ಯಾವುದು ವ್ಯವಸ್ಥೆ ಮಾಡಲ್ಲ. ಅದ್ರ ಬದಲಾಗಿ ನಮ್ಮ ಸಂಚಾರಿ ಪೊಲೀಸರು ಮಂಗಳೂರು ಉತ್ತರ ವಲಯದವರು ಕೂಡ ತುಂಬ ಸತಿ ಅವರಿಗೆ ಪ್ರಚಾರ ಹಾಕಿದ್ದಾರೆ. ಅವರು ಪ್ರಚಾರ ಹಾಕಿದಾಗ ಸ್ವಲ್ಪ ವ್ಯವಸ್ಥೆ ಮಾಡ್ತಾರೆ, ಏನೋ ಒಂದು ಕಣ್ಣು ಒರೆಸೋದು ಕೆಲಸ ಮಾಡ್ತಾರೆ. ನಾನು ಹೇಳೋದು ಅದಲ್ಲ. ಇಲ್ಲಿ ರಾತ್ರಿ ಟೈಮಲ್ಲಿ ಅವರು ಈಗ ಮಳೆಗಾಲ ಇಲ್ಲ, ಮಳೆ ಹೋಗಿದೆ, ಒಂದು ವಾರದಿಂದ ಮಳೆ ಇಲ್ಲ, ರಾತ್ರಿ ಟೈಮಲ್ಲಿ ಮಾಡಿ ಫಿನಿಶ್ ಮಾಡ್ಬೋದಲ್ಲ. ಮಳೆಗಾಲದ ಮುನ್ಸೂಚನೆ ಇರುವಾಗ ಇವರು ಯಾವುದೇ ತೋಡು ಕ್ಲೀನ್ ಮಾಡೋದಿಲ್ಲ, ಯಾವುದೇ ಕಿರಿಕಿರಿ ಮಾಡೋದಿಲ್ಲ, ಎಂಥ ಮುಂಜಾಗ್ರತೆ ಕ್ರಮ ಯಾವುದು ಮಾಡೋದಿಲ್ಲ. ಬದಲಾಗಿ ಮಳೆ ಬಂದು ನೆರೆ ಬಂದು ಜನ ಇದಾದಾಗ ಸುಮ್ಮನೆ ಡೊಂಬರಾಟ ಮಾಡಲಿಕ್ಕೆ ಒಂದು JCB ಒಂದು ಟಿಪ್ಪರ್ ತಗೊಬಂದು ಇದ್ದ ಕೆಲಸ ಹಾಳು ಮಾಡಿ ಸಾರ್ವಜನಿಕರ ಕಾಸನ್ನು ಹಾಳು ಮಾಡ್ತಾರೆ. ಅದ್ರ ಬದಲಾಗಿ ಮುಂಜಾಗ್ರತೆಗೆ ಅವ್ರದ್ದು ಏನು ಕೆಲಸ ಉಂಟಾ ಅದು ಮಾಡೋದಿಲ್ಲ ಇವರು. ಮಂಗಳೂರಿನ ಜನ ಸಾಫ್ಟು ಬುದ್ಧಿವಂತರ ಅಂತೇಳಿ ಸುಮ್ಮನೆ ಕೂರ್ತಾರೆ, ಯಾರು ಕೆಲಸ ಮಾಡೋದಿಲ್ಲ. ಈ ಥರ ಸತ್ತಾಗಿ ಇವತ್ತು ತುಂಬ ಜನ ಹೈವೇ ಬಂದ್ ಮಾಡ್ಲಿಕ್ಕೆ ಬಂದಿದ್ದರು. ನಾವು ಹೈವೇ ಬಂದ್ ಮಾಡೋದು ಬೇಡ ಅಂತ ACP ಅವರು ರವಿಶಂಕರ್ ಹೇಳಿದಾಗ ನಾವು ಸುಮ್ಮನೆ ಬಿಟ್ಟು, ಇಲ್ಲಾಂದರೆ ಹೈವೇ ಬಂದ್ ಆಗ್ತಿತ್ತು. ಈಗ ಹೈವೇ ಬಂದಾದರೆ ನಮಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಇದು ನಮ್ಮ ಹೈವೇ ಪ್ರಾಧಿಕಾರ, ಅವರಿಗೆ ಸಂಬಳ ಕಟ್ ಮಾಡಬೇಕು, ಅವ್ರಿಗೆ ಕೆಲಸದಿಂದ ಸಸ್ಪೆಂಡ್ ಮಾಡಬೇಕು, ಅಥವಾ ಇಲ್ಲಿಂದ ಎತ್ತಿ ಬೇರೆ ಕಡೆ ಹಾಕ್ಬೇಕು ಅವ್ರನ್ನ. ಅವ್ರದ್ದೇ ಮೇಯ್ನ್ ಪ್ರಾಬ್ಲಮ್ ಇದರಲ್ಲಿ 100% ಅಲ್ಲಿ 200% ತಪ್ಪಿರೋದು ಹೈವೇ ಅಧಿಕಾರಿದವರು. ಒಂದು ಚೂರು ಕೆಲಸ ಮಾಡೋದಿಲ್ಲ. ಇಲ್ಲಿ ಯಾರೋ ಒಬ್ಬರು ಹೈವೇ ಅಥಾರಿಟಿಯವ್ರು ಬಂದ್ರಂತೆ, ಇದೇ ಈ ಥರ ಎಲ್ಲ ಆಕ್ಸಿಡೆಂಟ್ ಸಹಜ ಅಂತ ಹೇಳಿ ಹೋದ್ನಂತೆ, ನ್ಯಾಚುರಲ್ ಅಂತ ಹೇಳಿದಂತೆ, ಸಾಮಾನ್ಯ ಅಂತ ಹೇಳಿದಂತೆ. ಅವನು ಕರ್ಕೊಂಡು ಬರ್ಬೇಕು. ಇಲ್ಲೆಲ್ಲ ಹೇಳ್ತಿದ್ದಾರೆ ಈಗ ಅವ್ನು ಬರೋವರೆಗೆ ನಾವು ರೋಡಿಂದ ಎದ್ದೇಳೋದಿಲ್ಲ ಅಂತ. ಇಲ್ಲಿ ಪೊಲೀಸ್ನವ್ರೀಗ ಮೀಟ್ರ್ ಹಾಕಿ ಲೆಕ್ಕ ಮಾಡಿದ್ದಾರೆ. ಲೆಕ್ಕ ಮಾಡಿದಾಗ 5-6 ಫೀಟು ಅಗಲ, ಒಂದು ಫೀಟು ಗುಂಡಿ, ಅರ್ಧ ಫೀಟು ಗುಂಡಿ, ಈ ಥರ ಗುಂಡಿಲಿ ವೆಹಿಕಲ್ ಹೋಗುದಾರೆ ಹಾಗೆ ಸಾರ್ವಜನಿಕರ ಟ್ಯಾಕ್ಸನ್ನು ಇವರು ಹಾಳು ಮಾಡಿ ಇವರು ಮಜಾ ಉಡಾಯಿಸ್ತಾರೆ. ಇದರಿಂದ ನಾವೀಗ ACP ಅವರಿಗೆ ಹೇಳಿ ನಾವು ಈಗ FIR ಮಾಡಿಸ್ತೀವಿ. FIRಲ್ಲಿ ಅವಂದು ಯಾವುದು ಜಾವಿದ್ ಅವ್ರದ್ದು ನಾವು ಹೆಸರಾಕಿ ಅವ್ರ ಮೇಲೆ ನಾವು FIR file ಮಾಡ್ತಿದ್ದೀವಿ. MP warning ಮೇಲೂ ಕೂಡ ಅವರು ಕೆಲಸ ಮಾಡೋದು ಭಾಳ ಸ್ಲೋ ಮಾಡ್ತಿದ್ದಾರೆ. ಅವರು MP warning ಕೂಡ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡ್ತಾರೆ. ಅದೇ ನಾನು ಹೇಳೋದು, ಅವ್ರನ್ನ ಎತ್ತಂಗಡಿ ಮಾಡಬೇಕು, ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು.
ರಾಯಲೋಕ್ ಮುಂದೆ ಡೈಲಿ ಪ್ರತಿದಿನ ಒಂದೊಂದು ಗಾಡಿ ಹಿಂದೆ ಒಂದೊಂದು ಗಾಡಿ ಟಚ್ ಆಗಿ ಆಕ್ಸಿಡೆಂಟ್ ಆಗ್ತಾನೆ ಇದೆ. ಆಗಸ್ಟ್ 14th, August 13th ಒಂದು ಆಕ್ಸಿಡೆಂಟ್ ಆಗಿದೆ, Swiggy delivery boy night. Next day ಅವ್ನು ಎಕ್ಸ್ಪೈರ್ ಆಗಿದ್ದಾನೆ, ಸೇಮ್ ಆಕ್ಸಿಡೆಂಟ್. ಇವತ್ತು ಬೆಳಗ್ಗೆ ಒಂದಾಗಿದೆ. Daily accident sir, daily evening ಆಗುವಾಗ ಸ್ವಲ್ಪ ಗುಂಡಿ ಎಲ್ಲ ಹೈಡ್ ಆಗ್ತದೆ, ಕಾಣೋದಿಲ್ಲ, ಲೈಟ್ಸ್ ಯೂಸ್ ಮಾಡಲ್ಲ ಕೆಲವೊಮ್ಮೆ ಈವ್ನಿಂಗ್ ಟೈಮಲ್ಲಿ 5:30 ನಾವು ಬಂದು ಆಕ್ಸಿಡೆಂಟ್ ಆಗಿ ಟಚ್ ಆಗಿ ನಿಂತ್ಕೊಂಡು ಗಲಾಟೆ ಮಾಡೋಕೆ ಬಂದು ನೋಡ್ಲೇಬೇಕಲ್ಲ ಹೊರಗಡೆ, ಗಾಡಿ ಟಚ್ ಆಗೋ ಸೌಂಡ್ ಬಂದೇ ಬರುತ್ತೆ. ಡೈಲಿ ಸ್ಕೂಟಿ ಅವ್ರು ಬರ್ತಾರೆ, ಬೈಕ್ ಅವ್ರು ಹೋಗ್ಬಿಡ್ತಾರೆ, ಸ್ಕೂಟಿ ಅವರೇ ಬೀಳೋದು ಜಾಸ್ತಿ. ಬೈಕ್ ಅವ್ರಿಗೆ ಗೊತ್ತಾಗಿಲ್ಲ, ಸ್ಕೂಟಿ ಅವ್ರಿಗೆ ಕಂಟ್ರೋಲ್ ಸಿಗೋದಿಲ್ಲ, ಬೀಳ್ತಾರೆ. ಬಿದ್ದ ತಕ್ಷಣ ಹಿಂದೆಗಡೆ ಗಾಡಿ ಕಂಟಿನ್ಯೂ ಇರುತ್ತೆ, ರೇರ್ ಆಗಿ ಉಳ್ಕೊಂತ ಇದ್ದಾರೆ. ಇವತ್ತು ಹೋಗಿದೆ, ಮೊನ್ನೆ 14th 13th night ಒಂದು ಹೋಗಿದೆ ಸ್ವಿಗ್ಗಿ ಡೆಲಿವರಿ ಬಾಯ್. ಇವತ್ತು 8:46ಗೆ ಒಂದು ಲೇಡಿ ಬಿದ್ದಿದ್ದಾರೆ. ಲೇಡಿ ಬಿದ್ದ ತಕ್ಷಣ ಲಾರಿ ಹತ್ತಿದೆ, ರೋಡಿಂದನೇ ಆಗ್ತಾ ಇರೋದು, ಬೇರೆ ಯಾವುದ್ರಿಂದನಿಲ್ಲ, ಎಲ್ಲೂ ಸಮಸ್ಯೆ ಇಲ್ಲ, ರೋಡಿಂದನೇ ಕಂಟಿನ್ಯೂ ವೆಹಿಕಲ್ಸ್ ಬರುವಾಗ ಸಡನ್ ಸ್ಲೋ ಮಾಡಿದರೆ, ಹಿಂದೆ ಅವರಿಗೆ ಸಡನ್ ಸ್ಲೋ ಮಾಡಿದಾರೋ ಏನು ಮಾಡಿದಾರೋ ಗೊತ್ತಿಲ್ಲ, ಹೈವೇಲಿ ಎಲ್ಲ ಮೂವ್ಮೆಂಟ್ ಇರುತ್ತೆ. ಸ್ಲೋ ಮಾಡೋ ಒಂದು ಒಂದು ಗಾಡಿ ಡೈಲಿ ಟಚ್ ಆಗ್ತಾ ಇದೆ, ಪ್ರತಿದಿನ ಇದೆ, ನಡೀತಾನೆ ಇದೆ, ಪ್ರತಿದಿನ, ಒಂದಿನ ಅಲ್ಲ, ಡೈಲಿ ನಡೀತದೆ. ಅರೌಂಡ್ 6 o'clock 5 o'clock ಮೇಲೆ ರೆಗ್ಯುಲರ್ ಇರುತ್ತೆ. ಆದರೆ ಅರ್ಲಿ ಮಾರ್ನಿಂಗ್ ನಡೆದಿದೆಯಲ್ಲ, ಅದೇ ದುರದೃಷ್ಟ. ಆ್ಯಕ್ಚುಲಿ ಆ ಲೇಡಿ ಕೂಡ ಹೋಗ್ಬಿಟ್ರು. ಅಲ್ಲಿ ಕೂಳೂರಿಂದ ಹೊರಟ್ರೆ ಅಲ್ಲೆಲ್ಲ ಇದೆ ಗುಂಡಿ, ಅದೆಲ್ಲ ಅವಾಯ್ಡ್ ಮಾಡ್ಕೊಂಡ್ ಬರ್ತಾರೆ. ಇದು ನೋಡಿ ತುಂಬ ಡೇಂಜರಸ್ ಗುಂಡಿ. ಅರೌಂಡ್ ಒಂದು ಇದು ಒಂದು 2 ಮಂತ್ಸ್ ಆಯಿತು ಸರ್, ಹೀಗೆ ಉಂಟು. ಮಳೆ ಬರೋಕ್ಕೆ ಸ್ಟಾರ್ಟ್ ಆದಾಗಿಂದ ಹೀಗೆ ಉಂಟು, ಹೀಗೆ ಆಗ್ತಾನೆ ಇದೆ.
ಹೌದು, ಆಕ್ಸಿಡೆಂಟ್ ಆದಾಗ ಸ್ವಲ್ಪ ಕಲ್ ತಂದಿಟ್ರು, ಮತ್ತೆ ವೆಹಿಕಲ್ ಸ್ಲೋ ಆಗಿ ಸ್ಲೋ ಆಗಿ ಮತ್ತೆ ಗುಂಡಿ ಎಕ್ಸ್ಪೆಂಡ್ ಆಗಿದೆ. ಗುಂಡಿ ಎಕ್ಸ್ಪೆಂಡ್ ಆಗಿದೆ, ಬರೋರು ಸ್ಲೋ ಮಾಡೇ ಮಾಡ್ತಾರೆ. ಗಾಡಿ ಸ್ಲೋ ಮಾಡಿದಾಗ ಹಿಂದೆಗಡೆ ಇವ್ನು ಸ್ಲೋ ಮಾಡಿದರೆ ಏನಂತ ಗೊತ್ತಿಲ್ಲ, ಯಾಕಂದರೆ ರೆಗ್ಯುಲರ್ ಓಡಾಡೋರಿಗೆ ಗೊತ್ತಿರುತ್ತೆ ಇಲ್ಲಿ ಗುಂಡಿ ಇದೆಯೋ ಇಲ್ಲೋ ಅಂತೇಳಿ. ಹೊಸ್ದಾಗಿ ಟೂರಿಸ್ಟು ಅವರೆಲ್ಲ ಬರುವಂಥವ್ರಿಗೆ ಗೊತ್ತಿರಲ್ಲ, ಸ್ಪೀಡಾಗಿ ಬರ್ತಾ ಇರ್ತಾರೆ. ಎಷ್ಟೊಂದು ಆಕ್ಸಿಡೆಂಟ್ ಆಗಿದೆ, ನಾವು ನೋಡ್ತಾನೆ ಇದ್ದೀವಿ, ಯಾರು ಅದಕ್ಕೆ ಕೇರ್ ಮಾಡ್ತಾ ಇಲ್ಲ. ಹೌದು, just 2 days back around 5:30 ಒಂದು ಸೆಲರಿಯೋ ಇನ್ನೊಂದು ಫರ್ಡ್ ಆಕ್ಸಿಡೆಂಟ್ ಆಗಿದೆ. ಬೇಕಾದ್ರೆ ಚೆಕ್ ಮಾಡಿ ನೋಡಿ ನೀವು. ಅವ್ರು ಗಲಾಟೆ ಮಾಡ್ಕೊಂಡು ಗಾಡಿ ಸೈಡಲ್ಲಿ ಹಾಕಿ 1 ಅವರ್ ಜಗಳ ಮಾಡ್ಕೊಂಡು ಅವ್ರು ಹೋಗಿದ್ದಾರೆ, ಮಾತುಕತೆ ಮಾಡ್ಕೊಂಡು. ಬೇರೆ ಆಪ್ಷನ್ ಇಲ್ಲ. ಯಾರನ್ನೇ ಕೇಳೋದು, ಎಲ್ಲರಿಗೂ ಹೇಳಾಯ್ತು. ಲೇಬರ್ ಡಿಪಾರ್ಟ್ಮೆಂಟ್ಸು ಯಾವ ಎಲ್ಲ ನಾವು ಟ್ರೈ ಮಾಡಾಯ್ತು ಸರ್. ನಾವಾದ್ರೆ ಏನು ಮಾಡೋಕ್ಕಾಗ್ತದೆ, ಹೇಳ್ಬೋದು ಅಷ್ಟೇ ಈ ಥರ ಆಗಿದೆ ಅಂತೇಳಿ. ಮಾಡಲಿಕ್ಕೆ ಗೌರ್ಮೆಂಟ್ ಅವ್ರು ಏನಾದ್ರು ಒಂದು ಮಾಡಬೇಕು ಇದಕ್ಕೆ. ಆದಷ್ಟು ಬೇಗ ಸರಿ ಮಾಡಿದರೆ ಇನ್ನೊಂದೆರಡು ಆಗೋದು ಕಡಿಮೆ ಆಗ್ತದೆ, ಇಲ್ಲ ಅಂತ ಹೇಳಿದ್ರೆ ಡೈಲಿ ಇದೆ. ನೀವು ಮೈಕ್ ಹಿಡ್ಕೊಂಡ್ ಬರ್ತೀರಿ, ನಾವು ಹಿಂಗೆ ಹೇಳ್ತಾ ಇರ್ತೀವಿ ಅಷ್ಟೇ.